ನಮಸ್ಕಾರ ವೀಕ್ಷಕರೇ, Karnataka vijayadri newsಗೆ ಸ್ವಾಗತ. ನಾನು ಅದ್ವಿಕಾ. ಗಂಗಾವತಿಯ ನಗರಸಭೆ ವ್ಯಾಪ್ತಿಗೆ ಒಳಪಡುವ ಬಸ್ ನಿಲ್ದಾಣದ ಎದುರಿಗೆ ಇರುವಂತಹ ನೆಹರು ಉದ್ಯಾನವನ ಕುಡುಕರ ತಾಣವಾಗಿದೆ. ಗಂಗಾವತಿಯ ಹೃದಯ ಭಾಗ ಅಂತಿರುವ ನೆಹರು ಉದ್ಯಾನವನವನ್ನು ನಗರಸಭೆಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹದಗೆಟ್ಟಿದ್ದು, ಇಲ್ಲಿನ ನಗರಸಭೆಯ ಅಧಿಕಾರಿಗಳು ಇದರ ಕಡೆ ಗಮನ ಹರಿಸದೆ ಬೇಜವಾಬ್ದಾರಿತನವನ್ನ ತೋರಿಸುತ್ತಿದ್ದಾರೆ. ಬೇಸಿಗೆಯ ದಣಿವನ್ನ ನಿವಾರಿಸಲು ಇಲ್ಲಿಗೆ ಪ್ರತಿನಿತ್ಯ ಚಿಕ್ಕ ಮಕ್ಕಳು, ಮಹಿಳೆಯರು, ವಯಸ್ಕರು, ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಆಶ್ರಯ ಆರಿಸಿ ತಂಪಾದ ವಾತಾವರಣ ತಾಣವಾದ ನೆಹರು ಉದ್ಯಾನವನಕ್ಕೆ ಸಹಸ್ರಾರು ಜನರು ಬರುತ್ತಿದ್ದಾರೆ. ಇಂತಹ ವಾತಾವರಣದಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯುತ್ತಿದ್ದು, ಇಲ್ಲಿನ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಇಲ್ಲಿನ ನೀರು ಪೋಲಾಗಿ ಹರಿದು ಚರಂಡಿಯಂತೆ ಗಲೀಜಾಗಿ ಸೊಳ್ಳೆಗಳ ಕಡಿತದಿಂದ ಸಾಂಕ್ರಾಮಿಕ ರೋಗಗಳ ಉಲ್ಬಣವಾಗುವಂತಹ ಪರಿಸ್ಥಿತಿ ಇರುತ್ತದೆ. ಸ್ವಚ್ಛತೆ ಇಲ್ಲದೆ ಎಲ್ಲಂದರಲ್ಲಿ ಕಸದ ರಾಶಿಯು ತುಂಬಿದ್ದು, ಇಲ್ಲಿನ ಸಿಬ್ಬಂದಿಗಳು ಇತ್ತ ಕಡೆ ಗಮನ ಹರಿಸದೆ ಕಾಲಹರಣ ಮಾಡುತ್ತಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಯಿತು. ನೆಹರು ಉದ್ಯಾನವನದಲ್ಲಿ ಕಸದ ರಾಶಿಯೇ ತುಂಬಿಕೊಳ್ಳುತ್ತಿದ್ದು, ನಗರಸಭೆಯ ಸಿಬ್ಬಂದಿ ಅಥವಾ ಗುತ್ತಿಗೆದಾರರು ಇದರ ಕಡೆ ಗಮನ ಹರಿಸುವುದಿಲ್ಲ ಮತ್ತು ಕುಡುಕರ ತಾಣವಾಗಿ ಮಾರ್ಪಟ್ಟಿದ್ರಿಂದ ಇಲ್ಲಿನ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಉಂಟು ಆಗುತ್ತಿದೆ. ಇದಕ್ಕೆ ಆದಷ್ಟು ಬೇಗ ನಗರಸಭೆಯ ಅಧಿಕಾರಿಗಳು ಕಡಿವಾಣ ಹಾಕದಿದ್ದರೆ ಇನ್ನೂ ಹೆಚ್ಚಿನ ಅನೈತಿಕ ಚಟುವಟಿಕೆಗಳು ನಡೆದು ಸುಂದರ ವಾತಾವರಣ ಹಾಳಾಗುತ್ತದೆ. ಇದನ್ನು ತಡೆದು ಇಂತಹ ಘಟನೆಗಳು ಮುಂದೆ ಜರುಗದಂತೆ ನೋಡಿ ಗಮನ ಹರಿಸಬೇಕು ಎಂದು ಸಾರ್ವಜನಿಕರು ಕೇಳಿಕೊಂಡರು. ಇದಾಗಿತ್ತು ಇವತ್ತಿನ Karnataka vijayadri news. ನಮಸ್ತೆ.